ಅವಳು ಕೊಟ್ಟಿದ್ದ ಐಡಿಯಾಗೆ ಅವಳೇ bakra ಆದ್ಲು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕುಣಿಗಲ್ ಹುಡುಗಿ. 11 ವರ್ಷ ಆದ್ಮೇಲೆ ಸಿಕ್ಕಿರೋ ಅಪರೂಪದ ಗೆಳೆಯರು. ಈ ಸಾಂಗಿಗೆ ಇವಳು ಈ ತರ ರಿಯಾಕ್ಷನ್ ಕೊಟ್ಲ, ಅದಕ್ಕೆ ನಾನು ಈ ತರ ರಿಯಾಕ್ಷನ್ ಕೊಟ್ಟೆ. ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಂಧು ಒಂದು ಐಡಿಯಾ ಕೊಡೋ ತರ ತಲೆಗೊಂದು ಹುಳ ಬಿಟ್ಲು.
ಮಾ, ನೀನು ಏನ್ ಗೊತ್ತಾ, ಮೊದ್ಲು ಇವಾಗ ಯಡೂರಿಂದ ಬಂದಿದ್ಯಲ್ವಾ, ಅದಾಲೇ ಬ್ಲಾಗ್ ಮಾಡಿದ್ಯ ತಾನೆ? ಇವಾಗ ಮತ್ತೆ ಮಾಡಿದ್ರೆ?
ಮಾಡ್ತೀನಿ ಬಿಡು. ಆಯ್ತು ಅನ್ಕೊಂಡು ಬಂದಿರೋ ನೆನಪಿಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಇವ್ರು ಇಷ್ಟು ದೊಡ್ಡ ಕತ್ತೆ ಆದ್ರೂ ಕಿತ್ತೋಡೋದಂತೂ ಬಿಟ್ಟಿಲ್ಲ. ಅವಳು ಕೊಟ್ಟಿದ್ದ ಐಡಿಯಾಗೆ ಬಲಿಕ bakra ಆಗಿದ್ದಂತೂ ಸಿಂಧುನೇ.
ಇದ್ರಾಗೂ ನಾನೇ ಇವ್ನಿ, ಇದ್ರಾಗೂ ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಿನ್ ಮದ್ವೆ ಯಾವಾಗ ಆಗೋದು? ನಾಚ್ಕತಾವಳೆ.
ಅಲ್ಲಲ್ಲಲ್ಲಲ್ಲಲ್ಲ.
ಏನ್ ಮುಚ್ಕಂಡಿ ಬೇಕಂತೆ. ಊಟ ಬೇಡವಾ? ಮದ್ವೆ ಮಾಡ್ಬೇಕಾ? ನಿನ್ ಮದ್ವೆ ಯಾವಾಗ ಆಗೋದು?
ನಮ್ಮ ಪರ್ಸನಲ್ ಮ್ಯಾಟ್ರು, ನಮ್ ದೊಡ್ಡವರು ಅವ್ರೆ, ಅವ್ರು ತೀರ್ಮಾನ ಮಾಡ್ತಾರೆ. ಇವರೆಲ್ಲ ಯಾರು ಇವ್ರು? ನಮ್ಮದು ವೈಯಕ್ತಿಕ ಎತ್ಕೊಂಡು ದಿನಾ.
ಇವಳ ರೇಗ್ಸಿದ ಖುಷಿಗೆ ಒಂದ್ ಚಿಕ್ಕ ಪಾರ್ಟಿ ಮಾಡೋಣ ಅಂತ ಪಾರ್ಟಿ ಮಾಡಕ್ ಹೋದ. ಎಲ್ರಿಗೂ ಹೊಟ್ಟೆ ನೋವು ಬರ್ಲಿ ಅಂತ ಅವಳೇ ಸರ್ವ್ ಮಾಡ್ತಾ ಇದ್ಲು. ಪಾರ್ಟಿ ಏನೋ ಮುಗೀತು, ತಿಂದಿದ್ ಕರಗ್ಲಿ ಅಂತ ಸಾಂಗ್ ಆಡ್ಕೊಂಡ್ ಬಂದು.
ಹಂಗೆ ತಳಗಾಗುತ್ತೆ.
ಪಾಪನ ಕಳೆಯೋಕೆ ಪೂಜೆ ಮಾಡು, ದೇವ್ರಿಗೂ ಪ್ಲಾಟ್ ಮಾಡಿ ಪಾಲು ನೀಡು, ದುಡ್ಡು ಮಾಡಿ CM ಕೂಡ ಆದ್ಮೇಲೆ ಮರಿಬೇಡ ಹಾಕೋ ಸೋಡಾ.
ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Okay friends, bye.